ಮಂಡ್ಯ ಬೆಂಗಳೂರು ಕೆಂಗೇರಿ ಟು ಮೈಸೂರಿಗೆ ನಮ್ಮ ಕುಮಾರಣ್ಣವರ ನೇತೃತ್ವದಲ್ಲಿ, ನಮ್ಮ ನಿಖಿಲನ ನೇತೃತ್ವದಲ್ಲಿ ಇವತ್ತು ಪ್ರಾರಂಭ ಮಾಡಿ ಇವತ್ತು ನೂರು ನೂರು ಕಿಲೋಮೀಟರ್ ದಾಟಿ ಇವತ್ತು ಬರ್ತಾ ಇದ್ದೀವಿ. ಇದು ಉದ್ದೇಶ ತಮ್ಮೆಲ್ಲ ಗೊತ್ತು. ಇವತ್ತು ಮೂಡ ಹಗರಣ, ಇವತ್ತು ಕೋಟ್ಯಾಂತರ ರೂಪಾಯಿ ಮೂಡ ಹಗರಣ ಮಾಡಿ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಇಡೀ ವ್ಯವಸ್ಥೆನೇ ಹಾಳು ಮಾಡಿದ್ದಾರೆ. ಅದ್ರ ವಿರುದ್ಧವಾಗಿ ಹಾಗೂ ವಾಲ್ಮೀಕಿ ವಾಲ್ಮೀಕಿ ಹಗರಣ ಏನಾಗಿದೆ, ಇವತ್ತು ದಲಿತರಿಗಿದ್ದಂಥ ಹಣನ ಅವರು ದೋಚ್ಕೊಂಡಿದ್ದಾರೆ. ಎಲ್ಲರ ವಿರುದ್ಧವಾಗಿ ಇವತ್ತು ದೊಡ್ಡ ವಾದ ಪಾದಯಾತ್ರೆ ನಡೀತಾ ಇದೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋರ್ಗೂ ಕೂಡ ಈ ಹೋರಾಟನ ಯಾರೂ ನಿಲ್ಸ್ ಎತ್ತಿ ನಿಲ್ಸಕ್ಕಾಗಲ್ಲ. ಈ ಹೋರಾಟ ನಿರಂತರವಾಗಿ ನಡೀತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮೊನ್ನೆ ಮಂಡ್ಯ ಸಮಾವೇಶದಲ್ಲಿ ಡಿ ಕೆ ಶಿವಕುಮಾರ್ ಅವರು ಪಾದಯಾತ್ರೆಯಲ್ಲಿ ದಮ್ಮಿಲ್ಲ ಅಂತ ಹೇಳಿದ್ರು.
ದಮ್ಮು ನೋಡಿ, ಮಂಡ್ಯದಲ್ಲಿ ನೋಡ್ಬೇಕಿತ್ತು ಡಿ ಕೆ ಶಿವಕುಮಾರ್. ಆ ದಮ್ಮು ನೆನ್ನೆ ಜನ ನೋಡಿ ಜನ ನೋಡಿದ್ರಲ್ಲ, ಎಲ್ಲ ಕಾರ್ಯಕರ್ತರು ಅಲ್ವಾ? ಇವ್ರು ಹಂಗೆ ದಮ್ಮು ಅಂದ್ರೆ ದಮ್ಮ ತೋರ್ಸು ನೆನ್ನೆ ನೋಡಿದ್ರೆ ನಿಮಗೆ ಗೊತ್ತಾಗಿದೆ, ಎಲ್ಲ ಮಾಧ್ಯಮದವರೆಲ್ಲ ಗೊತ್ತು, ಮಾಧ್ಯಮದವ್ರಿಗೆಲ್ಲ ಗೊತ್ತಾಗಿದೆ ದಮ್ಮು ಹೇಗಿತ್ತು ನಿನ್ನೆ ಮಂಡ್ಯದಲ್ಲಿ ಅಂತೆಲ್ಲ ಗೊತ್ತಾಗಿದೆ.
ದಮ್ಮನ್ರಿ ಯಾವ ದಮ್ಮಂತೆ.
ಅತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ ಯಾರ ದಮ್ಮು ಏನು ಅಂತ, ಅತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ.
ಬಾಲಣ್ಣ ಕೃಷಿ ಅಣ್ಣ, ನಿಮಿಷ ಅಣ್ಣ, ಕೃಷಿ ಸಚಿವರು ಒಂದ್ ಮಾತು ಹೇಳಿದ್ದಾರೆ, ಯೂ ಟರ್ನ್ ದಾರಿ ಯಡಿಯೂರಪ್ಪ ಮತ್ತೆ ಕುಮಾರಸ್ವಾಮಿ ಅವರು ಮಾತಾಡಿದ್ನ ಉಳಿಸ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ, ಸಾಕು ಸಾಕು. ಏ ಬಾಳಣ್ಣ ಮಾತಾಡ. ಈಗ ಮಾತಾಡೋದು ಈಗ ಅವ್ರ ಥರ ಪಕ್ಷದ್ರೋಹ ಕೆಲಸನ ಕುಮಾರ ಆಗಲಿ ಯಡಿಯೂರಪ್ಪ ಮಾಡಲ್ಲ. ಇವತ್ತು ಯಡಿಯೂರಪ್ಪನವರಾಗಲಿ ಕುಮಾರಸ್ವಾಮಿಯವರಾಗಲಿ ಚಲುವರಾಯಸ್ವಾಮಿ ಅಂತ ಹೇಳಿಸ್ಕೊಂಡು ರಾಜಕಾರಣ ಮಾಡೋಂಥ ಅವಶ್ಯಕತೆ ಇಲ್ಲ. ಮೊದಲು ಅವ್ರು ಏನು ಜನಕ್ಕೆ ಮಾತು ಕೊಟ್ಟು ಈ ಜಿಲ್ಲೆ ಏಳು ಏಳು ಗೆದ್ದಿದ್ದಾರೆ. ಜನರ ಮಧ್ಯೆ ಹೋಗಿ ಅವ್ರ ಕೆಲಸ ಕಾರ್ಯ ಮಾಡೋಕೆ ಹೇಳಿ, ಆಮೇಲೆ ನಮ್ಮ ಬಗ್ಗೆ ಮಾತಾಡಲಿ. ಸರ್ಕಾರ ಅವ್ರು ಇದೆಯಲ್ಲ ಕೆಲಸ ಮಾಡ್ಸೋಕೆ ಹೇಳಿ, ಆಮೇಲೆ ಮಾತಾಡೋ ಅವ್ರ ಬಗ್ಗೆ ಅಲ್ವಾ?
ಇರೋಣ ಇರೋಣ, ಹಂಗೆ ಇರೋಣ.
ನೋಡ್ತಾ ಇರ್ತೀರಿ ಟಿವಿ.